ಇಂದು ಮೊಬೈಲ್ ಫೋನ್ಗಳು ಎಷ್ಟು ಅಡಿಕ್ಟಿವ್ ಆಗಿದೆ ಅಂದರೆ, ಎಲ್ಲೆಲ್ಲಿ ನೋಡಿದರೂ ಕೂಡ ಒಬ್ಬೊಬ್ಬ ಝೋಂಬಿಯ ರೀತಿ ಸ್ಮಾರ್ಟ್ ಫೋನ್ಗೆ ಅಂಟಿಕೊಂಡಿರುತ್ತಾನೆ. ಕೆಲವು ರಿಪೋರ್ಟ್ಸ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ, ಬಾಲಿವುಡ್ ಸಿನಿಮಾಗಳಿಗಿಂತ ಹೆಚ್ಚು ಹಣ ಗಳಿಸುತ್ತಿರುವುದು ವೆಬ್ ಸೀರೀಸ್ ಮತ್ತು ಆನ್ಲೈನ್ ಕಂಟೆಂಟ್. ಏಕೆಂದರೆ ಅವರಿಗೆ ಈಗ ಅರ್ಥವಾಗಿದೆ, ಜನರನ್ನು ಅಡಿಕ್ಟಿವ್ ಮಾಡೋಕೆ ಮತ್ತು ಅವರ creativity ಯನ್ನು ನಾಶ ಮಾಡೋಕೆ 50 ಅಡಿ ಥಿಯೇಟರ್ ಸ್ಕ್ರೀನ್ನ ಅವಶ್ಯಕತೆಯೇ ಇಲ್ಲ, ಕೇವಲ 5 ಇಂಚಿನ ಸ್ಮಾರ್ಟ್ಫೋನ್ ಸ್ಕ್ರೀನ್ ಇದ್ದರೆ ಸಾಕು ಅಂತ. ಸ್ನೇಹಿತರೆ, ನೀವು ನಂಬಿದ್ದರೂ ನಂಬದಿದ್ದರೂ ಇಂದು ನಾವು ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಮೋಸ ಹೋಗ್ತಾ ಇದ್ದೇವೆ. ಈ ದಿನಗಳಲ್ಲಿ ಇಂಟರ್ನೆಟ್ನಲ್ಲಿ ವಿಷಯಗಳನ್ನು ನಿಮಗೆ ಹೇಗೆ ಸರ್ವ್ ಮಾಡಲಾಗ್ತಾ ಇದೆ ಅಂದರೆ, ಎಲ್ಲವೂ ಕೂಡ ನಿಮಗೆ ಯೂಸ್ಫುಲ್ ಅನಿಸ್ತಾ ಇರುತ್ತೆ. ನಾನು ಸಹ ಮೊದಲು ಇಂಟರ್ನೆಟ್ ಫ್ರೀ ಎಂದು ನಂಬ್ತಾ ಇದ್ದೆ. ಆದರೆ ಈಗ ಅರ್ಥವಾಯಿತು, ಇಂಟರ್ನೆಟ್ ಫ್ರೀ ಅಲ್ಲ, ನಾವೇ ಫ್ರೀ ಆಗಿದ್ದೇವೆ. ಈ ಭ್ರಮೆಯಿಂದ ಹೊರಬಂದು ಎಸ್ಕೇಪ್ ಆಗಬೇಕೆಂದರೆ ಇಂಟರ್ನೆಟ್ ಬಳಸುವಂಥ ವಿಧಾನವನ್ನು ಬದಲಾಯಿಸಿ. ಕೇವಲ ಇಂಟರ್ನೆಟ್ಟನ್ನು ಕನ್ಸ್ಯೂಮ್ ಮಾಡುವುದಕ್ಕೆ ಬಳಸಬೇಡಿ, ಅದರಿಂದ ಏನಾದರೂ ಕ್ರಿಯೇಟ್ ಮಾಡಿ. ಯೂಸ್ಫುಲ್ ವೀಡಿಯೋಸ್ಗಳನ್ನು ನೋಡಿ, ಲೈಫ್ ಚೇಂಜಿಂಗ್ ಕಾನ್ಸೆಪ್ಟ್ಸ್ಗಳನ್ನು ಕಲಿಯಿರಿ. ಮೆಂಟಲ್ ಮಾಡೆಲ್ಸ್ ಮತ್ತು ಐಡಿಯಾಸ್ಗಳನ್ನು ಎಕ್ಸಿಕ್ಯೂಟ್ ಮಾಡುವ ದಾರಿಯನ್ನು ಕಲಿಯಿರಿ. ಇಂಟರ್ನೆಟ್ನ ಜೊತೆಗಿನ ನಿಮ್ಮ ರಿಲೇಷನ್ಶಿಪ್ ಹಾಗೇ ಇರಲಿ, ಆದರೆ ಅದರಿಂದ ಹೊಸ ಆಲೋಚನೆಗಳನ್ನು ಡೆವಲಪ್ ಮಾಡಿ. ಅನಾವಶ್ಯಕ ಕಂಟೆಂಟ್ಗಳನ್ನು ನೋಡುತ್ತಾ ಗಂಟೆಗಟ್ಟಲೆ ಸಮಯವನ್ನು ವ್ಯರ್ಥ ಮಾಡಬೇಡಿ.